Hi friends, welcome to Indian Jolly Kitchen. ನಾನು ತುಂಬ ದಿನ ಗ್ಯಾಪ್ ತಗೊಂಡಿದ್ದೆ, ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಾನು ಚಾಕ್ಲೇಟ್ ಬ್ರೌನಿ ಮಾಡ್ತಾಯಿದ್ದೀನಿ. ಅದಕ್ಕೆ ಫಸ್ಟು ಕೋಕೋ ಪೌಡ್ರ್ ಕಾಲು ಕಪ್ ಹಾಕ್ಕೊತಾ ಇದ್ದೀನಿ. ಕೋಕೋ ಪೌಡ್ರ್ ಕಾಲು ಕಪ್ ಹಾಕ್ಕೊತಾ ಇದ್ದೀನಿ. ಕಾಲು ಕಪ್ಪು ನೀರು ಹಾಕ್ಕೊತಾ ಇದ್ದೀನಿ, ಬಿಸಿ ನೀರು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. 70% ಇರೋ ಡಾರ್ಕ್ ಚಾಕ್ಲೇಟು 150 ಗ್ರಾಮ್ ತೊಗೊಂಡಿದ್ದೀನಿ ನೋಡಿ. 70% ಕೋಕೋ ಇರೋದು ತೊಗೊಂಡಿದ್ದೀನಿ. ಇವಾಗ ಇದನ್ನು ಇದಕ್ಕೆ ಹಾಕ್ಕೊಬೇಕು. ಈಗ ಬೆಣ್ಣೆ 6 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಕಾಲು ಕಪ್ಪು ಎಣ್ಣೆ ತೊಗೊಂಡಿದ್ದೀನಿ. ನೀವು ಆಲಿವ್ ಆಯಿಲ್ ಆದರೂ ತೊಗೋಬೋದು, ಇಲ್ಲಾಂದರೆ ಕಡಲೆಕಾಯಿ ಬೀಜದ ಎಣ್ಣೆ ಆದರೂ ತೊಗೋಬೋದು. ವೆನಿಲಾ ಎಸೆನ್ಸು 1.5 ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇವಾಗೆಲ್ಲ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಈಗ ಗ್ಯಾಸ್ ಸ್ಟವ್ ಮೇಲೆ ಒಂದು ಬಟ್ಲಿಕ್ಬಿಟ್ಟು ನೀರು 1 ಇಂಚಷ್ಟು ನೀರು ಇಟ್ಬಿಟ್ಟು, ತುಂಬ ಹೈ ಫ್ಲೇಮ್ ಏನು ಬೇಡ, ಸ್ಲೋ ಆಗಿ ಇಕ್ಕೊಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಕರಗಿಸ್ಕೊಬೇಕು. ಇದು ಕರಗಿದ್ರೆ ಸಾಕು, ಮೆಲ್ಟಾದರೆ ಸಾಕು. ನೀರು ತುಂಬ ಬಾಯ್ಲ್ ಆಗೋದು ಟೈಮ್ನಲ್ಲಿ ಇಕ್ಕಿದ್ರೆ ಇದೆಲ್ಲ ಚಾಕ್ಲೇಟ್ಸ್ ಎಲ್ಲ ಸಪ್ರೇಟ್ ಆಗುತ್ತೆ. ನೋಡಿ, ಚಾಕ್ಲೇಟ್ಸ್ ಎಲ್ಲ ಕರಗ್ತು. ಒಂದು ಸ್ವಲ್ಪ ಇದೆ, ಲೋ ಫ್ಲೇಮಲ್ಲೇ ಇಕ್ಕಬೇಕು ನೀರು. ಈಗ ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿದ್ಮೇಲೆ ನೀರಿಂದ ತೆಗೆದ್ಬಿಟ್ಟು ಇದು ಪಕ್ಕಕ್ಕೆ ಇಟ್ಬಿಡ್ಬೇಕು. ಇದು ಕೂಲ್ ಆಗಬೇಕಿದು. ಅಷ್ಟೊತ್ತಿಗೆ ನೋಡಿ, ನಾನು ಕೇಕ್ ಪ್ಯಾನು ಆಲ್ರೆಡಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದು ಸ್ಕ್ವಯರ್ ಇರೋದು ನಾನು ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ತೊಗೋಬೋದು, ರೌಂಡ್ ಆದರೂ ತೊಗೋಬೋದು, ಸ್ಕ್ವಯರ್ ಆದರೂ ತೊಗೋಬೋದು. ನಾನು ಇದು 8 ಇಂಚಸ್ ಸ್ಕ್ವಯರ್ ಇರೋದು ತೊಗೊಂಡಿದ್ದೀನಿ. ಇದಕ್ಕೆ ಅಲ್ಯೂಮಿನಿಯಂ ಫಾಯಿಲ್ ಹಾಕ್ಕೊಬೇಕು. ಮತ್ತು ಬೆಣ್ಣೆ ಕ್ಲೀನಾಗಿ ಎಲ್ಲ ಇದಕ್ಕೆ ಸ್ಪ್ರೆಡ್ ಮಾಡಬೇಕು. ನಾನೆಲ್ಲ ರೆಡಿ ಮಾಡಿಕ್ಕಿದ್ದೀನಿ. ಆಮೇಲೆ ಓವನ್ನು ಪ್ರೀ ಹೀಟ್ ಮಾಡಿಕ್ಕೊಬೇಕು. ಇದೆಲ್ಲ ಚಾಕ್ಲೇಟ್ ಕರ್ಗಿಸಾದ್ಮೇಲೆ ಓವನ್ನು ಪ್ರೀ ಹೀಟ್ ಮಾಡಿರಬೇಕು. 180 ಡಿಗ್ರಿ ಸೆಲ್ಸಿಯಸಲ್ಲಿ ಪ್ರೀ ಹೀಟ್ ಮಾಡಿರಬೇಕು. ಈಗ ಇದು ಚೆನ್ನಾಗಿ ತಣ್ಣಗಾಗಿದೆ. ಈಗ ನಾನು ಬ್ರೌನ್ ಶುಗರ್ 1 ಕಪ್ ಹಾಕ್ಕೊತಾ ಇದ್ದೀನಿ. ನೀವು ಬ್ರೌನ್ ಶುಗರ್ ಇಲ್ಲಾಂದರೆ ಮಾಮೂಲಿ ಶುಗರ್ ಆದರೂ ಹಾಕ್ಕೊಬೋದು. ಈಗ ನಾನು ಎಗ್ಗು ಒಂದು ದೊಡ್ಡದಾದರೆ ಒಂದು ಹಾಕ್ಕೊಬೇಕು, ಸಣ್ಣದಾದರೆ ನಾನು ನಾಟಿ ಎಗ್ ಹಾಕ್ಕೊತಾ ಇದ್ದೀನಿ, 2 ಹಾಕ್ಕೊತಾ ಇದ್ದೀನಿ. ನೀವು ಮಾಮೂಲಿ ದೊಡ್ಡ ಎಗ್ಗಾದರೆ ಒಂದು ಸಾಕು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಎಗ್ಗನ್ನು ಇದು ಸೇರಿಸೋವಾಗ ಸ್ವಲ್ಪ ಬಿಟ್ಕೊಂಡಂಗೆ ಆಗುತ್ತೆ. ಆಮೇಲೆ ಮಿಕ್ಸ್ ಮಾಡ್ತಿದ್ರೆ ಎಲ್ಲ ಮಿಕ್ಸ್ ಆಗಿಬಿಡುತ್ತೆ ಕ್ಲೀನಾಗಿ. ಶುಗರ್ ಕರಗಲಿಲ್ಲ ಅಂದರೂ ಪರವಾಗಿಲ್ಲ, ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಶುಗರ್ ನೀಟಾಗಿ ಮೆಲ್ಟ್ ಆಗಬೇಕು ಅಂತೇನಿಲ್ಲ, ಕ್ಲೀನಾಗಿ ಎಲ್ಲ ಮಿಕ್ಸ್ ಆದರೆ ಸಾಕು. ಈ ಥರ ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಮೈದಾ ಸೇರಿಸ್ತೀನಿ. ಮೈದಾ ಸೇರಿಸಿದ ಮೇಲೆ ಒಂದು 45 ಸೆಕೆಂಡ್ಸ್ ಮಿಕ್ಸ್ ಮಾಡಿದ್ರೆ ಸಾಕು. 3/4 ಕಪ್ ಮೈದಾ ಸೇರಿಸ್ಕೊತೀನಿ. 1 ಟೀ ಸ್ಪೂನ್ ಸಾಲ್ಟ್ ಸೇರಿಸ್ತಾ ಇದ್ದೀನಿ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ತುಂಬ ಜೋರಾಗಿ ತಿರ್ಸ್ಬಾರ್ದು. ಮೈದಾ ಕಾಣಿಸ್ದೇ ಇರೋಷ್ಟು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಮಿಲ್ಕ್ ಚಾಕ್ಲೇಟು 160 ಗ್ರಾಮ್ ಹಾಕ್ಕೊಬೇಕು. ನೀವು ನಾನು ನಟ್ಸಿರೋದು ತೊಗೊಂಡಿದ್ದೀನಿ, ನೀವು ಪ್ಲೇನ್ ಬೇಕಾದರೂ ತೊಗೋಬೋದು. ಇಲ್ಲಾಂದರೆ ಈ ಥರ ನಾನು ಪೀಸಸ್ ಮಾಡಿ ಹಾಕ್ಕೊಂಡಿದ್ದೀನಿ ದೊಡ್ಡದು ತೊಗೊಂಡು. ನೀವು ಬೇಕಾದರೆ ಚಿಪ್ಸ್ ಥರ ಬರುತ್ತೆ, ಅದನ್ನೇ ತೊಗೊಬೋದು. ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈಗ ಪ್ರಿಪೇರ್ ಮಾಡಿರೋ ಪ್ಯಾನ್ಗೆ ಮಿಕ್ಸರೆಲ್ಲ ಮಿಕ್ಸ್ ಹಾಕ್ಕೋಬೇಕು. ಹಾಕ್ಬಿಟ್ಟು ಎಲ್ಲ ಸ್ಪ್ರೆಡ್ ಮಾಡ್ಕೊಬೇಕು. ನೋಡಿ, ಕೇಕ್ ಪ್ಯಾನ್ಗೆಲ್ಲ ಮಿಕ್ಸೆಲ್ಲ ಹಾಕ್ಕೊಂಡು ಈ ಥರ ಸ್ಪ್ರೆಡ್ ಮಾಡ್ಕೊಬೇಕು. 180 ಡಿಗ್ರಿ ಸೆಲ್ಸಿಯಸಲ್ಲಿ ಪ್ರೀ ಹೀಟ್ ಮಾಡಿರಬೇಕು. ಆಮೇಲೆ ಇದನ್ನು ಇಕ್ಬೇಕು. ಇಕ್ಬಿಟ್ಟು 20 to 25 minutes bake ಮಾಡಬೇಕು. ನೋಡಿ, ಈಗ ಪ್ರೀ ಹೀಟ್ ಆಗಿದೆ. ಈಗ ಇಕ್ತಾ ಇದ್ದೀನಿ. 20 to 25 minutes ಬಿಟ್ಟು ಓಪನ್ ಮಾಡಬೇಕು. ನೋಡಿ, ಈಗ 20 ಮಿನಿಟ್ಸ್ ಆಗಿದೆ. ಓಪನ್ ಮಾಡ್ತಾಯಿದ್ದೀನಿ ಓವನ್ನು. ನೋಡಿ, ಈಗ ಆಗಿದೆ ಚಾಕ್ಲೇಟ್ ಬ್ರೌನಿ. ಓವನಿಂದ ಈಗ ಈಚೆ ತೆಗ್ದಿದ್ದೀವಿ. ಈ ಥರ ಸ್ಮೂತಾಗಿರುತ್ತೆ ಮೇಲೆ ಲೇಯರೆಲ್ಲ. ಒತ್ತದಾಗ ತುಂಬ ನೋಡಿ ಸಾಫ್ಟಾಗಿರುತ್ತೆ ಇದು. ಇವಾಗ ಆಗಿದೆ ಅಂತ ಇದು. ಇದನ್ನು ಕೂಲ್ ಆಗಕ್ಕೆ ಬಿಡಬೇಕು. ಚೆನ್ನಾಗಿ ಕೂಲ್ ಆದಮೇಲೆ ಕಟ್ ಮಾಡಬೇಕು. ಆ್ಯಕ್ಚುಲಿ ಒಂದಿನ ಫ್ರಿಜ್ಜಲ್ಲಿ ಇಕ್ಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಕೂಲ್ ಆದಮೇಲೆ ಕಟ್ ಮಾಡ್ಬೋದು. ಇದ್ರ ಮೇಲೆ ಐಸ್ ಕ್ರೀಮ್ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಥರ ಟ್ರೈ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ please. Thank you for watching. ನೋಡಿ, ಈಗ ಫುಲ್ ಕೂಲಾಗಿದೆ. ಇವಾಗ ಸುಮ್ಮನೆ ಎತ್ತಿದ್ರೆ ಬರುತ್ತೆ. ಈಗ ಇದನ್ನು ನೀವು ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಬೋದು. ತುಂಬ ಸುಲಭವಾಗಿ ಮನೇಲೇ ಮಾಡ್ಕೊಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸರಿ ಮಾಡಿದ್ರೆ ಮತ್ತೆ ಮತ್ತೆ ಮಾಡಬೇಕು ಅನಿಸುತ್ತೆ.